ಎತ್ತಿ ಹೋಗದ ಕೇಸನ್ ನಡ ಹೊರದ ಕೇಸಂದ ಎದ್ದು ಮಂದಿನ ಎಬ್ಬಿಸಿ ಮನಿ ಕಳ್ಸವನೆ. ಸರಿ ಸರಿ ಶಾನ್ಯಾದ ಏನ್ ಸರಿ? ಅವ ಚಿಮಣಬಾಯಿ ಚಿಮಣಬಾಯಿ ಅಂತನ.
ಹಾ, ಹೊರಗ್ ಬಂದವ್ರು ಯಾರಪ್ಪ ಅಂದೇನ?
ಹೊರಗೆ ಬಂದು ಗುರ್ತಾ ಇಡ್ರಿ ಅಂತನ.
ಅಣ್ಣ, ಅರಿವಿ ತಂದ್ರಿಟ್ಟು ಹೋಗುವಂತ್ರಾಗ್ರಿ.
ಯಾವ ನಾವ್ ಅರಿವು ತಂದಾರಲ್ರಿ.
ಅಣ್ಣ, ಕಟ್ಟಿಗೆ ತಂದಿರ ಚೆಲ್ಲಿ ಹೋಗುವಂತ್ರಾಗ್ರಿ.
ಹಾ, ನೋಡುವ, ನಾವ್ ಅವರು ಅಲ್ಲ, ನಮ್ಮದೀಗ ಮೂರ್ ತಿಂಗಳಾತು ಲೈಟ್ ಬಿಲ್ ಕೊಟ್ಟಿಲ್ಲ ನೀವು, ಅದಕ್ಕ ಬಿಲ್ ವಸೂಲಿ ಮಾಡಕ್ ಬಂದೇವ.
ಹಾ ಹಾ ಹಾ, ಅವರು ಅಲ್ಲ ಮತ್ತ ಅವರು ಅಲ್ಲ.
ಅಲ್ಲ ಅಲ್ಲ, ನೀವು ಹೊರಗೆ ಬಂದು ಗುರ್ತಾ ಹಿಡಿದ್ರ
ನಿಮ್ಮ ಹೆಸರು ನೀವ್ ಹೇಳಿದ್ರ? ಆಹಾ, ಮತ್ತಾದ್ರೆ ಹೇಳುತ್ತಾನೆ ಕೇಳ್ರಿ.
ಯಾರಲ್ಲ?
ಆ ಬಾಗಿಲ ದ್ವಾರಾಗ ಬಂದವ ಇವರ್ಯಾರ? ಬಾಗಿಲ ದ್ವಾರಾಗ ಬಂದವ ಇವರ್ಯಾರ?
ಬಾಗಿಲ ಹೊರಗ ಬಂದವರ ಇವರ್ಯಾರ? ಬಾಗಿಲ ಹೊರಗ ಬಂದವರ ಇವರ್ಯಾರ?
ಬಾಗಿಲ ದ್ವಾರಾಗ ಬಂದವ ಇವರ್ಯಾರ? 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 ಬಾಗಿಲ ದ್ವಾರಾಗ ಬಂದವ ಇವರ್ಯಾರ? ಬಾಗಿಲ ದ್ವಾರಾಗ ಬಂದವ ಇವರ್ಯಾರ?
ನರನ
ಬಾಗಿಲ ಹೊರಗ ಬಂದವರಿವರ್ಯಾರ?
ಬಾಗಿಲ ಹೊರಗ ಬಂದವರ ಇವರ್ಯಾರ?
ಬಾಗಿಲ ಹೊರಗ ಬಂದವ
ಬಾಗಿಲ ಹೊರಗ ಬಂದವರ ಇವರ್ಯಾರ?
ಕೋನಿಲ್ಲ ಗುರತಿಲ್ಲ ಕರಿಯ ತೇರಿ ನಮ್ಮ ಹೆಸರ.
ಹೂನಿಲ್ಲ ಗುರತಿಲ್ಲ ಕರಿತೇರಿ ನಮ್ಮ ಹೆಸರ.
ಕೋನಿಲ್ಲ ಗುರತಿಲ್ಲ ಕರಿಯ ತೇರಿ ನಮ್ಮ ಹೆಸರ.
ಹೂನಿಲ್ಲ ಗುರತಿಲ್ಲ ಕರಿತೇರಿ ನಮ್ಮ ಹೆಸರ.
ಬಾಗಿಲ ದ್ವಾರಾಗ ಬಂದವ ಇವರ್ಯಾರ? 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 ಬಾಗಿಲ ದ್ವಾರಾಗ ಬಂದವ ಇವರ್ಯಾರ? ಬಾಗಿಲ ದ್ವಾರಾಗ ಬಂದವ ಇವರ್ಯಾರ?
ಬಾಗಿಲ ಹೊರಗ ಬಂದವರ ಇವರ್ಯಾರ? ಬಾಗಿಲ ಹೊರಗ ಬಂದವರ ಇವರ್ಯಾರ?
ಹೊಲಕ್ ಹೋಗಿದಾಳತ್ತಿ ಮನೆಯಾಗ ದಗದೈತಿ.
ಹೊಲಕ್ ಹೋಗಿದಾಳತ್ತಿ ಮನಿ ಒಳಗದ ಐತಿ.
ಹೊಲಕ್ ಹೋಗಿದಾಳತ್ತಿ ಮನಿಯಾಗ ದಗದೈತಿ.
ಹೊಲಕ್ ಹೋಗಿದಾಳತ್ತಿ ಮನಿಯೊಳಗದೈತಿ.
ಮನಿಯ ಸಾರಿಸೋದು ಅವಸರ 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 ಅವಸರ, ಬಾಗಿಲದ ಹೊರಗ ಬಂದವ ಇವರ್ಯಾರ? ಬಾಗಿಲದ ಹೊರಗ ಬಂದವ ಇವರ್ಯಾರ?
ನರನ ಬಾಗಿಲ ಹೊರಗ ಬಂದವರ ಇವರ್ಯಾರ? ಬಾಗಿಲ ಹೊರಗ ಬಂದವರ ಇವರ್ಯಾರ?
ದೇಶದೊಳಗ ಅಂಕಲಿಗೂರ ನೆನದಾನೋ ಸಿದ್ದೇಶ್ವರ.
ದೇಶದೊಳಗ ಬೆಳಗಿ ಊರ ನೆನದಾನ ಸಂಗಮೇಶ್ವರ.
ದೇಶದೊಳಗ ಬೆಳವಿ ಊರ ನೆನದಾನೋ ಕಲ್ಮೇಶ್ವರ.
ದೇಶದೊಳಗ ಬೆಳವಿಯ ಊರ ನೆನದಾನ ಸಿದ್ದೇಶ್ವರ.
ಆತನ ಪಾದಕ ನಮಸ್ಕಾರ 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 ನಮಸ್ಕಾರ, ಬಾಗಿಲದ ಹೊರಗ ಬಂದವ ಇವರ್ಯಾರ? ಬಾಗಿಲದ ಹೊರಗ ಬಂದವ ಇವರ್ಯಾರ?
ನರನ ಬಾಗಿಲ ಹೊರಗ ಬಂದವರ ಇವರ್ಯಾರ? ಬಾಗಿಲ ಹೊರಗ ಬಂದವರ ಇವರ್ಯಾರ?
ಓಹೋ, ಯಾರ ತಾತನವ್ರೇನ್ರಿ?
ಹಾ ನಾವರವು.
ಅಣ್ಣ ತಾತನವ್ರೆ, ನಾನು ಒಳಗ್ ಕುತ್ಕೊಂಡ ಅಣ್ಣ ನಿಮಗೆ ಏನಕ್ಕಿಂತ ಮಾತಾಡ್ಬಿಟ್ನಿ?
ಹಾ ಹಾ ಹಾ
ನಾವೊಂದ ಮಾತಿಗೆ ನೀವೇನ್ರ ತಪ್ಪು ತಿಳ್ಕೊಂಡ್ರಿ?
ಹಾ ಹಾ ಏ ಏನ್ ತಪ್ಪಲ್ವ?
ಏನ್ ತಪ್ಪು ತಿಳ್ಕೊಂಡಿಲ್ಲ?
ಏನು ತಪ್ಪು ತಿಳ್ಕೊಂಡ್ರವು?
ಯಾರ ಒಂದ್ ನಾಲ್ಕು ಬೈದ್ರ ಸಿಟ್ಟಿಗಿದ್ದ ನಾಲ್ಕು ಬಿಟ್ಟ ಬಡದ್ರ?
ಬೇರೆ ಅನ್ನೋದ ಬೈರಿ ಅನ್ನೋದ
ಆಹಾ, ನಿಮ್ಗ ಸಿಟ್ಟನ್ನುವಂಥದ್ದು ಗೊತ್ತಿಲ್ಲ.
ಇಲ್ಲ ಇಲ್ಲ, ಸಿಟ್ಟು ಅನ್ನೋದು ಹುಟ್ಟಾಗ ಗೊತ್ತಲ್ಲ ನಮಗ. ಸಿಟ್ಟು ಅನ್ನೋದು ತೆಗೆದಿಟ್ಟ ಬಂದೇವ್ ನಾವಿಲ್ಲಿ.
ಆಹಾ ತಾತನವ್ರ, ಸಿಟ್ಟನ್ನುವಂತ ಸುಟ್ಟು ಹಾಕಿ ನಮ್ಮನೆಗೆ ನೀವು ಬಂದಿರಂದ ಮೇಲೆ ತಾತನವ್ರೆ, ನಿಮ್ಮ ಮಾತು ಕೇಳಿ ನನ್ನ ಮನಸ್ಸಿಗೆ ಹೆಂಗಾತಪ್ಪ ಅಂದ್ರ ಬಾಳ ಅತಿ ಆನಂದ ಆಗೈತ್ರಿ.
ಹಾ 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 ಹ್ಯಾಂಗಾತವ? ಹಾ ಹಾ ಹೌಶ ಹೇಳ.
ಮತ್ತಾದ್ರ ಹೇಳ್ತಾನೆ ಕೇಳ್ರಿ. ಆ ಏನು ಕಾರುಣ್ಯ ತಾತ್ಯಾನವರು ಬಂದಿರಿ ಇಲ್ಲೇ ತಾನ, ಏನು ಕಾರುಣ್ಯ ತಾತ್ಯಾನವರು ಬಂದಿರಿ ಇಲ್ಲೇ ತಾನ, ಹೋಗೋರಿ ಎಲೆ ಕಾಣೆ.
ಮಣಿ ತಗೊಳ್ಳರಿ ಕುಂಡಿ ಪುಟಕ ಕುಂದ್ರ ಬ್ಯಾಡರಿ ನೆಲಕ.
ಮಾಣಿ ತೋಗೋರಿ ಕುಂಡಿಯ ಮುಡುಕ ಕುಂಡ್ರ ಬ್ಯಾಡರಿ ನೆಲೆ ಕಾಣ. ಅಣ್ಣ ಹೇಳ್ತಾನ ಕೇಳ್ರಿ.
ನರನ ಮಣಿ ತಗೊಳ್ಳರಿ ಕುಂಡಿ ಪುಟಕ ಕುಂದ್ರ ಬ್ಯಾಡರಿ ನೆಲಕ.
ನೀರೇ ಕಾದವ್ರಿ ಬೆಚ್ಚಗಾದವ ನಿಮ್ಮಯ್ಯ ಸಲ. ಕಾದವ್ರಿ ಬೆಚ್ಚಗಾದವ ನಿಮ್ಮಯ್ಯ ಸಲವಾಗಿ. ಅಂಗಿ ಕಳಿಯಾರಿ ತಾತನವರು ಜಳಕವ ಮಾಡಿಳರೀನ.
ಅಂಗಿ ಕಳಿಯರಿ ತಾತನವರು ಜಳಕವ ಮಾಡ ಹೇಳರೀನು.
ಅಂಗಿ ಕಳಿಯರಿ ತಾತನವರು ಜಳಕವ ಮಾಡಿಳರೀನ.
ನರನ
ಹೇಳ್ತಾನ ಕೇಳ್ರಿ.
ಅಂಗಿ ಕಳಿಯರಿ ತಾತನ್ನವರು ಜಳಕವ ಮಾಡ ಹೇಳರೀನು.
ಸಣ್ಣ ಸ್ಯಾವಿಗಿ ಎಣ್ಣೆಯ ಹೋಳ್ಗಿ ಆಂಬರೆ ಕಾಸಿ. ಸಣ್ಣ ಸ್ಯಾವಿಗಿ ಎಣ್ಣೆಯ ಹೋಳ್ಗಿ ಆಂಬರೆ ಕಾಸಿ ದಿನರಿ ತಾತೋ ಊಟವ ಮಾಡಿಳರೀನ.
ಅಣ್ಣ ಪಾವಿಸ ಪಾಕವನ್ನ ಊಟವ ಮಾಡ ಹೇಳರೀನ.
ಅಣ್ಣ ಹೇಳ್ತಾನೆ ಕೇಳ್ರಿ. ಅಜ್ಜ ಪಾವಿ ಸೋಪಕವಾನ ಊಟವ ಮಾಡಿಳರೀನ.
ನರನ ಅಣ್ಣ ಪಾವಿಸ ಪಾಕವನ್ನ ಊಟವ ಮಾಡ ಹೇಳರೀ.
ಊರ ಒಳಗ ನೀವು ಮಾರ್ಕರರ ಮಾಡೋ. ಊರ ಒಳಗ ನೀವು ಮಾರ್ಕರರ ಮಣ್ಣು ಸೇರ. ಸಿನಿಮಾಲ್ ಕಟ್ಟಿ ಮೆಲ್ಲ ಕುಂತ ಗೊಂದ ಕಾರ್ಬರ ಮಾಡವರ.
ಸಿನ್ವಾರ್ ಕಟ್ಟಿ ಮ್ಯಾಲ ಕೂತ ಕೊಂದ ಕಾರ್ಬಾರ ಮಾಡವರ.
ಸಿನಿಮಾಲ್ ಕಟ್ಟಿ ಮ್ಯಾಲ ಕುಂತ ಗೊಂದ ಹಿರಸ್ತನ ಮಾಡವರಾಲೆ.
ಸಿನ್ವಾರ್ ಕಟ್ಟಿ ಮ್ಯಾಲ ಕೂತ ಕೊಂದ ಕಾರ್ಬಾರ ಮಾಡವರ.
ತಾತನವ್ರ ಸದ್ದ ನೋಡ್ರಿ, ಜಳಕಕ್ ನೀರ್ ಕದಾವ್ರಿ,
ಹಾ ರೀ. ಯಾವ ನಾವ
ಜಳಕ ಮಾಡ್ರಲ್ಲ.
ಬರ್ತಾ ಇಲ್ಲ, ಜಳಕಾದು ಮುಗಿಸ್ಕೊಂಡ ಬಂದೇವ್ರಿ.
ಜಳಕ ಮುಗಿಸ್ಕೊಂಡ್ ಬಂದ್ರಿ?
ಹಾ ರೀ, ಜಳಕಾದು ಮಾಡಿ ಬಂದ್ರಿ. ಯಾಕಂದ್ರ ಹೊಳಿ ದಾಟಿ ಬರಾರಲ್ಲ, ಹೊಳ ಈಸ್ ಬಂದ್ರ ನಾವು ದನ ಹೊಡ್ತಾ ಆರ್ತೈತ್ರಿ.
ಆಹಾ, ಜಳಕ ಬ್ಯಾಡ್ರಿ ಅಂತ ಸ್ವಲ್ಪ ಊಟ ಮಾಡ್ರಲ್ಲ.
ಬೇಡ ರೀ, ಏ ಬೇಡ ಅವ, ಯಾಕಂದ್ರ ಅದ್ನೊಟ್ಟು ನಾಷ್ಟ ಮಾಡ್ಕೊಂಡ್ ಬಂದೆ ಅವ.
ನಾಷ್ಟಾ ರೀ ತಾತನವ್ರ, ನಾಷ್ಟ ಅಂದ್ರೆ ಎಂತಾದ್ರಿ?
ಹಾ ರೀ. ಹಾ ಹಾ ಎಂತದಂದ್ರ ಅವ್ವ, ಈಗೇನ್ ನೀವು ಕೊಡ್ತೀರಿ ಎಂತದಲ್ಲವ, ಮುಂಜಾನೆ ಅದ ಗಜ್ಜಿ ಕೈ ಮೇಲಿನ ಒಂದ್ ಏಳು ಹತ್ತು ಹನ್ನೊಂದು ರೊಟ್ಟಿ, ಒಂದ್ ಬಚ್ಚಿಗೆ ಬೆಳ್ಳುಳ್ಳಿ ಕಾಳು, ಹಾ ಒಂದ್ ತತ್ರಾನಿಗೆ ಹುಳ್ಪಲ್ಲೆ, ಹಾ ಒಂದ್ ಒಮ್ಮುನ ನವನಕ್ಕಿ ಅನ್ನ,
ಹಾ, ಆಹಾ, ರೊಟ್ಟಿ, ಬಗಸಿ ಬೆಳ್ಳುಳ್ಳಿ ಖಾರ, ಹಾ, ಉಳ್ಪಲ್ಲೆ, ಹಾ ಹಾ,
ಮತ್ತ ಒಂದ್ ಏಳು ಹತ್ತ ಉಳ್ಳಾಗಡ್ಡಿ,
ಇವು ಏಳೆಂಟು ಹತ್ರಿ.
ಹಾ
ಚಲೋ ಎರಡು ಕಿಲೋ ಹಾಕವ್ ನಮ್ಮಪ್ಪ ಇವ.
ಒಂದ್ ಒಂದ್ ಬಚ್ಚಿಗೆ ಉಪ್ಪಿನಕಾಯಿ, ಇದು ಅಲ್ದ ಒಂದು ದೊಡ್ಡ ಮಗಿಲೆ ಮಗಿ ಅಂಬಲಿ ರಾಗಿದ ಮತ್ತ ಅದು.
ಉಪ್ಪಿನಕಾಯಿ, ಆಹಾ, ರಾಗಿ ಆಮ್ಲಿ.
ಹಾ ಇದು ನಮ್ಮದು ಮುಂಜಾನೆ ಎದ್ದ ಗಜ ನಾಷ್ಟ ಅದು ನಾಷ್ಟ.
ಮುಂಜಾನೆ ನಾಷ್ಟ. ಬರ್ರಿ ಕಡೆ ಅಣ್ಣ. ತಾತೇನವ್ರ ಕೈ ಮೇಗಿನೂ
ಹಾ ಹಾ ಒಂದ್ ಹತ್ತು ಹನ್ನೊಂದು ರೊಟ್ಟಿ
ಒಂದ್ ಹತ್ತ ಒಂದ್ ಹದಿನೈದು ಇಪ್ಪತ್ತೈದು ಆತಲ್ಲ,
ಅದ್ ಲೆಕ್ಕ ಮಾಡ್ರೆ ಮತ್ತೆ ಹೋಗ್ತೈತ್ ಬಿಡ್ರಿ ನಾ ಮುಂದೆ, ಯಾಕಂದ್ರ ಅಂಕಿ ಬರ್ಯಾಕ ಐತ್ರಿ.
ಹೌದಿಲ್ಲ? ಈಟ ಚಟಿಗೆ ಮೊಸರ, ಬಗಸಿ ಬೆಳ್ಳುಳ್ಳಿ ಖಾರ, ಅದ್ರಾಗ ಒಂದಿಷ್ಟು ಗುರೆಳ್ ಹಿಂಡಿ, ಒಂದಿಷ್ಟು ಉಪ್ಪಿನಕಾಯಿ, ಒಂದ್ ಹತ್ತಿಪ್ಪತ್ತು ಉಳ್ಳಾಗಡ್ಡಿ, ಒಂದ್ ಗಡಿಗೆ ಹುಳ್ಳಾನ ಹುಚ್ಚ, ಒಂದು ಕೊಡ ರಾಗಿ ಆಮ್ಲಿ.
ಹಾ ಅಷ್ಟ. ಹಾ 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 ಬೇಕಲ್ಲ. ಹಾ ಯಾ ಅಷ್ಟು ಬೇಕಾರ
ಇಷ್ಟ ಆದ್ರ ಹಾ ನವಣಕ್ಕಿ ಅನ್ನ.
ಹಾ
ಹಾ ಹಾ ಹಾ ಹಾ ತಾತನವ್ರ, ಇದು ಮುಂಜಾನೆ ನಾಷ್ಟ.
ಹಾ ನಾಷ್ಟಾ ಯಾವದು?
ತಾತನವ್ರ, ಇನ್ನು ಮಧ್ಯಾಹ್ನ ಊಟದ್ರಿ?
ಹಾ ಏ ಅದನ್ನ ನೀವು ಕೇಳಬಾರ್ದು.
ಬಪ್ಪರೆ.
ಯಾಕ ಯಾಕಂದ್ರೆ ನೀವು ಕೇಳಬಾರ್ದು, ನಾವು ಹೇಳಬಾರ್ದು.
ಹಾ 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 ಅಂದಲ್ಲೇ ಶರೀರ ಹಿಂಗೈತಪ್ಪ ನಿಂದ.
ಹೋಗೋದಿಲ್ಲ ಅಂತ ಏ ನೋಡ್ರಲ್ಲ ಹೆಂಗೈತವ.
ಏಕ ಸಾಮದೋ.
ಒಟ್ಟ ತಿನ್ನಾಕತ್ತಾರ ಒಟ್ಟ ನಿಲ್ಲಂಗಿಲ್ಲ ಅದು.
ಹಾ ಓಡ್ದ ಓಡ್ದ ಅಂದೆ.
ಹಾ ಹಾ ಅತ್ತ ಇಲ್ಲಿ ಬರೋದ ಇಲ್ಲಿ ಹೋಗೋದ.
ಆಹಾ ತಾತನವ್ರ, ಅಂತ ಊಟ ಬ್ಯಾಡ್ರಿ.
ಹಾ ಬೇಡ.
ಬಂದ ಕೆಲಸ
ಯಾವ ಹೇಳ್ತಾನೆ ಕೇರಳ.
ಹೇಳ್ತ ಅಂದ್ರಾಗ್ರಿ. ಯಾರ ಹುಡುಗಿ ಯಾರ ಯಾರ? ಹಾ ಹಾ ಏನ ಚೆನ್ನಾಗಿ ಹೇಳುವಂದ್ರೆ.
ಚಲುವ ನನ್ನ ರೂಪವನ
ಹಾ ಹಾ
ಬಾಳ್ ಚಲೋ ಅದಾಳವ.
ಯಾಕಪ್ಪ?
ಹೇಳಾಕರ
ಹಾ ಹಾ ಅಣ್ಣ ಚೆನ್ನಾಗಿ ಹೇಳುವಂದ್ರೇ. ಆಹಾ
ನಡು ಹಾದಾಗವ.
ಆಹಾ
ನಿನ್ನಿ ರಾಧಾಗಿಂದ ನಿನ್ನಿ ರಾಧಾಗಿಂದ ನಿನ್ನಿ ರಾಧಾಗಿಂದ ಹಚ್ಚಿದಾನ ಹೇಳಾಕರ.
ತಂಗಿ ಯಾರ್ಯಾರ ಅದಾರೇನ ಹೊಲದ ತಂಗಿ ಹೇಳಾಕ.
ಆಹಾ, ಎಲ್ಲ ಚೆನ್ನಾಗಿ ಹೇಳ್ರಿ.
ಏನು ನಾವ್ರ ಹೇಳ್ತಿದ್ ಹೋತನವ.
ಹಾ ಅಣ್ಣ, ನೀವ ಹೇಳುವ ಮಾತು ನನಗೇನು ಅರ್ಥ ಆಗಿಲ್ಲ ಅಣ್ಣ, ಚಂದವಾಗಿ ಹೊಡೆದು ಹೇಳುವಂತ್ರಾಗ್ರಿ.
ಹಾ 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 ಹೇಳುವ ನಿಮ್ಮ ಆಯ್ತು ಬಂದ ಯಾವ ಕಡೆ ಹೇಳವ.
ಹಾ, ನಮ್ಮತ್ತೆ ನೋಡ್ರಿ ತಾತನವ್ರ, ಮುಂಜಾನೆ ಎದ್ದ ತಕ್ಷಣ ಕೈ ಮಗಿನ ನಾಲ್ಕು ರೊಟ್ಟಿ ಕಟ್ಕೊಂಡ, ಒಂದ ತತ್ರಣಿ ಒಳಗ ನೀರ್ ತುಂಬಿಕೊಂಡ ತಾತನವ್ರ ಹತ್ತಿ ಒಳಗ ಹತ್ತಿ ಬಿಡ್ಸಕ್ ಹೋಗಿದ ನೋಡ್ರಿ ನಾ.
ಹಾ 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 ಹಾ
ಏ ತಾತ್ಯ,
ಹಾ ಹಾ ಯಾಕೆ ಪಳ್ಯಾಲ ಪ್ಲೌಡ್ ಐತ್ ತಳಗ.
ಏ ತಾತ್ಯ, ಈಕೆ ಐತಿ ತಾತ್ಯ.
ಹಾ ಹಾ ಇದ್ದಕ್ಕೆ ಹೋಗಿ ಹಾ ಹೋಗಿದಾಳ.
ಹತ್ತಿ ಹೊಲ್ದಾಗ ಹತ್ತಿ ಬಿಡ್ಸಾಕ್ ಹೋಗಿ ಬೀಡ್ಯಾ ಕಾಲ್ ಸಿಕ್ಕ ಅಲ್ಲೇ ಸತ್ ಹೋಗಿದಾಳ. ನಿಂದೇ ಇಲ್ಲ ಆಕಿಗೆ ಆಯ್ತ ತಾತ್ಯ, ಅಂಜಿಕೆ ಬಿಟ್ಟು ಕೇಳಾಕಿನ್.
ಏ ಇಲ್ಲ ಅಣ್ಣ, ಏ ಅಣ್ಣ, ಅವ್ರ ಹತ್ತಿನ ಹತ್ತಿ ಅಲ್ಲ ಹತ್ತಿ ಬಿಡ್ಸಾಕ ಹೋಗಿ ಬಿಡಾಕ ಕಾಲು ಸಿಕ್ಸಾಳ.
ಹಾ ಹಾ
ಇಲ್ಲಿ ನೀ ಹುಡುಗ ಪಳ್ಯಾಕ ಕಾಲು ಸಿಗಿಸಿ ಬಿದ್ದು ಸಾಯೋದ್ ಚಲೋ ಅಲ್ಲ. ಒಂದ್ ಸ್ವಲ್ಪ ನಿಲ್ಸಿರಿ ನೀ.
ತಾತ್ಯನ ಬರುತ್ತೆ.
ಹಾ
ಅಣ್ಣ ತಾತನವ್ರ, ಇವ್ರು ಯಾರೇ ಬಂದವರು?
ಯಾರು ಇವ ಅವ ಇವ ಲೈಮನ್ ಅಳವ.
ಲೈಮಣ್ಣ ನೋಡ್ರಿ ತಾತ.
ಹಾ ಮಾನ್ಯ ಮಾನ್ಯ ಒಂದ್ ಹೊಸ ಮನಿ ಕಟ್ಟಿದಾರವ, ಅದನ್ನೆಲ್ಲ ಫಿಟ್ಟಿಂಗ್ ಬಿಡಿಸಿದಾರು.
ಆಹಾ ಹಾ
ಫಿಟ್ಟಿಂಗ್ ಮಾಡಿ ಕನೆಕ್ಷನ್ ಕೊಡೋದು ಅಟ್ಟ ಐತೆ.
ಆಹಾ
ಕನೆಕ್ಷನ್ ಕೊಡ್ಲು ಬೇಡ ಕೇಳಾಕ್ ಬಂದಿರ.
ಅಂತ ಕೇಳಾಕ್ ಬಂದಿರ ನೋಡಪ್ಪ.
ಹಾ ಹಾ
ಲೈಮಣ್ಣ ನಿಮ್ ಮನೆಗೆ ಬರ್ಬೇಕವ್ರ, ನಮ್ಮ ಮನೆಗೆ ಯಾಕ ಬಂದ್ರು?
ಹಾ ಅಂದ್ರ ಯವ ನಮ್ಮ ಮನಿಗ್ ಹೋಗಿ ನೋಡ್ ನೋಡಿದಾನ, ನಾ ಅಲ್ಲಿಲ್ಲ ಹುಡ್ಕ್ಯಾಡ್ಕೋತ ಬಂದ.
ಹಾ ಹಾ
ಆತರ ನಿಮ್ಮ ಮನಿ ಒಂದ್ ದೊಡ್ಡ ಬಾಗಲ್ಲ, ಎಲ್ಲಾರು ಗುರ್ತೈತ ಅಂತ ಅನ್ನ ಬಂದಾರ.
ಆಹಾ ಹಿಂಗನ ತಾತನವ್ರ, ಹೋಗ್ಲಿಪ್ಪ, ಇಂಥ ಬಾಸ್ಗಳ ಮಾತು ಬಿಟ್ಟು ನೀನು ಬಂದ ಕೆಲಸ ಹೇಳಬೇಕಾಯ್ತು ನೋಡ್ರಿ ನಾ.
ಹಾ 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 ಆತ್ ಬಿಡವ, ನಿಮ್ಮ ಮಾವ ಹೇಳಿ ಕಾಣವಲ್ಲವ.
ನಮ್ಮ ಮಾವ್ರಿ, ನಮ್ಮ ಮಾವಗ ನಿಮ್ಗ ಏನ್ರ ಪರಿಚಯ ಐತೇನ ಮೊದ್ಲಿಂದ್ರ?
ಹಾ ಏ ಪರಿಚಯ ಐತ್ಲ ಅಂದ್ರ ಬಾಂದ್ ಗಜ್ಜ ಬೈರಿ ತಾಯ್ತಾನವ್ರ ನಾವು
ಹೆಂಗ್ ಬರ್ರಿ ಈಚ ಕಡೆ ಹೇಳ್ತಾನ. ಹಾ ಹಾ ಬಂದ್ ಕೂಡ್ಲೇನ?
ಬೈರಿ ತಾಯ್ತಾನವ್ರ ಅಂತ ಕೇಸಿಂದ ಕುಂಡ್ರಿ ನಾವು ನೀರ್ ಕೊಡಾವ್, ನೀರ್ ಕುಡ್ರಿ ನಾವು, ಚಾ ಕುಡ್ರಿ ನಾವು, ಹೇಳಿ ಕಾಣ್ಲಿಲ್ಲ ಯಾವ ಅದಕ್ಕ ಕೇಳ.
ಹಾ ಹಾ ಯಾವಾಗಿನ ನಡುವ ದೋಸ್ತಿರೋ ಏನ್ ಬಡ್ಡಿಂದ ದೋಸ್ತಿರೋ?
ಏ ಬಡ್ಡಿನ ದೋಸ್ತ ಐತೆ ಅವ್ರು.
ಅವ್ರಿಗೆ ನಿಮಗ ಒಟ್ಟ ಚಡ್ಡಿ ದೋಸ್ತಿ.
ಹಾ
ಹಾ ಹಾ ಹಾ ಅದಕ್ಕಾಗಿ ಅವ್ರು ನಿಮಗ್ ಬೇಕಾಗಿದಾರ.
ಹಾ ಮಾವ ಎಲ್ಲಿ ಕಾಣವಲ್ಲ ಅನ್ನ ಕೇಳ.
ಈಗ ಮಾವು ಬೇಕಾರಿ
ಯಾವ ಕಡೆ ಹೋಗಿದ ಕೇಳವ.
ತಾತನವ್ರ.
ಹಾ ಹಾ
ನಮ್ಮ ಮಾವು ಬಂದ ಮಲ್ನಾಡಕ್ ಹೋಗಿದ ನೋಡ್ರಿ ನಾ.
ಹಾ
ಏ ತಾತ್ಯ,
ಹಾ
ನಿಮ್ಮ ಮಾವನ ಸುದ್ದಿ ಗೊತ್ತಿಲ್ಲ ನಿಂಗ?
ಯಾನ ಈಗ ಏನ್ ನೀ ಏನ್ ಸುದ್ದಿ ಯಾಕೆ ನಿಂತಿಲ್ಲ? ನನಗೇನ್ ಖರ್ಚು ಐತೆ, ನೀ ಹೆಂಗ ಸುದ್ದಿ ತಕ್ಕೋತಿ ಬಂದ್ ನನಗೆ ಹೇಳ್ತಿ.
ಏ ತಾತ್ಯ, ಇಕ್ಕೆ ಮಾವ ಇದ್ದಾವ ಮೈಲಾರದಾಗ ಮಳೆ ಹೆಚ್ಚಾಗಿ ತಾತ್ಯ ತಂಡಿ ಐತೆ, ಅಲ್ಲೇ ಸತ್ ಹೋಗಿದ.
ಹಾ ಇದ್ದ ಹೆಚ್ಚಾಗಿ ಹಾ ಯಾಕೆ ಹಠಾಸ್ ಮಾಡಿ ಬಿಡ್ರಪ್ಪ.
ಇನ್ನೆಲ್ಲ ಈಕಿಗೆ ಮಾವ ಎಲ್ಲ ನಾನ ಅಂಜಿಕೆ ಬಿಟ್ಟು ಕೇಳಕ್ಕೆ.
ಏ ಯಾರಿಲ್ಲ. ಹಾ ಏ ಅಣ್ಣ, ಇನ್ ಇಲ್ಲಿ ಯಾರಿಲ್ಲ, ಎಲ್ಲ ನಿನ್ನ ನೀನ ಕೇಳಕೊಂಡ ಹೋಗ್ತಾನ.
ಹಾ ಏ ತಾತ್ಯ ಒಟ್ಟ ಬರ್ತದ ಇಲ್ಲಿ.
ಹಂಗಲ್ಲೋಣ, ಹಿಂಗ ಸೂಜಿ ಹೆಜ್ಜಿಗೆ ದಾರ ಹೊಯ್ದಿರ್ತಾನ, ಬಂದ್ ಕೈ ಬಿಟ್ಟು ಏನ್ ಇದನ್ನ ಫೋನ್ಸಿಲ್ಲ ಏನ್ ತಗೊಂಡ್ ಬರ್ಲು.
ಏ ತಾತ್ಯ ಒಟ್ಟ ಬರ್ತದ ಇಲ್ಲಿ.
ಈ ನೇರ ಹುಡುಗ ತಪ್ಪಿತ್ತು ಬಂದಾರ ನಿಂತಾನ ಅತ್ತ.
ತಾತ್ಯ ಒಟ್ಟ ಬರ್ತದ.
ಸರಿ ಶಾಣೆ ಏನ್ ಸರಿಯಾ?
ಅಣ್ಣ
ಹಾ
ಇವ್ರು ಯಾರು ಬಂದವರು?
ಯಾರು ನೀವು? ಅವ ಇವ್ ನಮ್ ಕಾಕನ ಮಗ ಅವ.
ಏನು ತಳಕಪ್ಪ ನಿನ್ನ ಲಯಮ್ಮನ ಕಾಕನ ಮಗ ದಡಪ್ಪನ ಮಗ ಅಂತ ಹೇಳಿ.
ಅಂದ್ರ ಅವ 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 ಬೋರ್ ಹೊಡ್ಯಾವದ.
ಯಾರ
ಅವ ನಮ್ ಕಾಕನ ಮಗ ಬೋರ್ ಹೊಡ್ಸ ಹೊಡ್ಯಾವದನ.
ನಿಮ್ಮ ಕಾಕನ ಮಗ ಬೋರ್ ಹೊಡೆಯವನ?
ಹಾ ಹೊಡ್ಸಾವದ. ಅದಕ್ಕ ಎಂದ್ ಹೊಡಿನು ಕೇಳಾಕ್ ಬಂದಿದ.
ಬೋರ್ ಹೊಡೆದ್ರ ನೀವು ನೀರ್ ಹೇಳ್ತೀರಿ?
ಏ ಅವು ನೀರ್ ನಾವು ಬೋರ್ ಹೊಡ್ಯೋದ್ರ ನಾವು ನೀರ್ ಹೇಳಿ ಬೋರ್ ಗಾಡಿ ತರಿಸಿ ಬೋರ್ ಹೊಡೆದ, ಅದಕ್ ಮೋಟ್ರ್ ಬೆಟ್ಟ ನೀರ್ ಒಗಸ ಹಾಸಾಕ್ ಮಾತ್ರ ಅವ್ರಿಗೆ ಕೊಟ್ಟು ಬಂದ್ ಬಿಡ್ತಾವ ನಾವು.
ಹಾ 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 ನೀರ್ ಹಾಸಾಕ ನಾ ಯಾರು ತಗೊಂಡ್ ಹೋಗಿರ?
ಏ ನೀರ್ ಹಾಸಾಕ ಮತ್ ನೀರ್ ಹಾಸಾಕ ಇದನ್ನ ಎಲ್ಲ ಸುದ್ದ ಆಗ್ಬೇಕ. ಯಾರ ಅನ್ಕ ಕೊಟ್ಟು ಕಳ್ಸತ್ತಾರ, ಯಾರು ಹೇಳಾಕ ಬೇಕಾಗೋದಿಲ್ಲ.
ಹಾ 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 ಒಟ್ಟ ನೀರ್ ಹೇಳ್ತೀರಿ. ಅಕಸ್ಮಾತ್ ನೀರ್ ಬೀಳ್ಲಿಲ್ಲ ಅಂದ್ರ
ಮತ್ ಮಂದಿ ಕೆಲಸ
ಮಾತ್ ಮುಂದೊಂದು ಬ್ಯಾರೆ ಪಾಯಿಂಟ್ ಹೇಳ್ತು.
ಬೇರೆ ಪಟ್ಟೆ ಒಂದ್ ಹೊಲ ತುಂಬ ಅಡ್ಡಾಡೋದನ ಒಟ್ಟ.
ಹಾ ನೀರ್ ಬೀಳ್ತಾಗ ಸಡ್ಲಾಕ್ ಬಿಡ್ತೀಯ.
ನೀರು ಬರೋದಂಗ ಸರಿ ಬಿಡೋದಲ್ಲ ಅದನ್ನ. ಒಟ್ಟ ಇಳಿಸೋದ ಇಳಿಸೋದು.
ಹಾ ಹಾ ಹಾ
ನಾವ ಹೇಳಾಕ್ ಹೊರಬಿದ್ದು ನೀರ್ ಹೇಳೆ ಆ ಪಾಯಿಂಟ್ ನೀರ್ ಕೆಡಿವೆ.
ಹಾ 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 ಹಾ
ಅಲ್ಲಿ ಮೋಟ್ರ್ ಬಟ್ ಕೇಸಿಂದ ನೀರ್ ಒಗಸುತ್ತಕ ಅಳಿಗಾಡೋದ್ರ ನಾವು.
ಅಯ್ಯ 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 ಅಂದ್ರ ಒಟ್ಟ ಆ ನೀರ್ ಒಟ್ಟ ಎಲ್ಲ ಹೇಳಿ ಅವಸ್ಥೆ ಮಾಡಿ ಬಂದ್ಬಿಡವ್ರು ನೀವು.
ಹಾ
ಹಾ ನೀರ್ ಹೇಳಿರಿ ಅವ್ರಿಗೆ?
ಯಾರಿಗ್ರೆ? ಏ ಇಲ್ಲ, ಇಲ್ಲಿ ಹೇಳ್ತಾನೋ ಒಂದ್ ಸ್ವಲ್ಪ ಏನ್ ಸರಿ ಅತ್ತ ನಾವು.
ಅವ್ರಿಗೆ ಬಂದಿರ್ಲ, ಇನ್ನ ಹೇಳಿಲ್ಲ.
ಹಾ ಈಗ ಸದ್ಯ ಅರ್ಜೆಂಟ್ ತಗೈತೆ.
ಈ ಅರ್ಜೆಂಟ್ ಕೆಲಸ
ಏನೋ ಬೋಗಸ್ ಯಾವಾರ ಕಾಣ್ತತ ನಿಮ್ದಿದ
ಏ ಬೋಗಸ್ ಇಲ್ಲ, ಪಕ್ಕ ಗಚ್ಚ.
ಗಚ್ಚೆ ಯಾಂಬಲ್ ನೋಡಪ್ಪ ತಾತನವ್ರ ನೋಡಪ್ಪ, ನೀ ನೀರಾರ ಹೇಳುವಲ್ಲಿ ಬೋರಾರ ಹೊಡಿಯುವಲ್ಲಿ ಅದು ನನಗೆ ಬೇಕಾಗಿಲ್ಲ.
ಹಾ ಏ ಏನಿಲ್ಲ. ಹಾ ಹಾ ಹಾ
ಇಂಥವೆಲ್ಲ ಬಿಟ್ಟು ನೀ ಬಂದ ಕೆಲಸ ಹೇಳ್ಬೇಕಾಯ್ತು ನೋಡಪ್ಪ.
ಆತ್ ಬಿಡವ.
ಹಾ
ನಿಮ್ಮ ನಿಮ್ ಗಂಡ ಎಲ್ಲಿ ಕಾಣೋರಲ್ಲವ?
ನನ್ನ ಗಂಡ
ಹಾ ರೀ, ನಿಮ್ಮ ರಾಜರ್ರಿ,
ರಾಜ ಅಂದ್ರ
ನಿಮ್ಮ ಗಂಡ್ರಿ ನಿಮ್ಮನ್ನ ಮಾಡ್ಕೊಂಡ್ ನಾವು ಗಂಡ ಗಂಡ್ರಿ.
ಗಂಡ ಹಿಂಗನ್ನಾಕಪ್ಪ.
ಹಾ
ರಾಜಾರ
ಹಾ
ಯವ್ವ ಏನಾಗಿತ್ತು ಅಂದ್ರ ಡೈರೆಕ್ಟ್ ಗಂಡ ಅಂತ ಕೇಳ್ತದ, ನಿನ್ನ ಗಂಡನ ಕೈ ಬಡಿ ಐತ್ಲ, ಆ ಬಡಿಗಿಗೆ ಬೆದರಿದ.
ಸುಬೇದಾರ. ಹಾ ಹಾ ಹೌದ್, ಮತ್ ಬಡಿಗ್ ಬಿರ್ಸ್ ಬಾಳ. ಹೌದ್ ಹೌದು.
ಬೆದರ್ದಾರಿಗೆ ಧೈರ್ಯ ಕೊಡಾಕ ಅದ ಅದಕ್ಕಾಗಿ.
ಹಾ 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 ನೋಡಪ್ಪ, ನಮಗ್ ಪಟ್ನ ನಿನ್ನ ಗಂಡ ತಂಗಿ ಅಂದ್ರ ಹೇಳ್ತೀವಿ ನಾವು.
ಹಾ
ನಿಮ್ಮ ರಾಜರ ನಿಮ್ಮ ಹಿರಿಯರ ಯಜಮಾನ್ರ ಅಂದ್ರ ಗೊತ್ತಾಗೋದಿಲ್ಲ ನಮಗ.
ನಮಗೇನು ಗೊತ್ತಾವ, ನಾವು ಸಾಟ್ರ ಬಾಲ್ ಐತೆ ಹಚ್ಚಾಕ್ ಹೋಗಿದ್ದುನ, ಇದು ಟುಬ್ಲಾಟ್ ಐತಿ ಇರೋದು ಗೊತ್ತಾತ್ಲ ಏನು.
ಹಾ ಗೊತ್ತಾತು ತಾತನವ್ರ.
ಹಾ ಹಾ ಹಾ
ನನ್ನ ಗಂಡ ಬೇಕ್ರೀಗ.
ಹಾ ಅಂದ್ರ ಅವ ಅವಂದ ನನ್ನ ಬಡ್ಡಿಂದ ಚಡ್ಡಿ ದೋಸ್ತ.
ನನ್ನ ಗಂಡ ನೋಡ್ರಿ, ಅವಂದು ದೋಸ್ತಿ ಐತಿ
ಹೇ ಅವನು ದೋಸ್ತ ಇರಾಕೇನವ. ಅವ ನಾವ ಇಬ್ರು ಕುಡ್ಕೇಶನ್ ಬಾಡಿಗೆ ಹೊಡಿತಿದ್ದವು ಎತ್ಕೊಳ್ ಗಾಡಿಲೆ.
ಯಾವ್ರಿಗೆ ಗಟ್ಟಕ.
ಹಾ ಗಂಟಕ
ಹಾ ಹಾ ಮತ್ತ ನೀ ಏನ ಮಾಲ್ ಹೇರ್ತಿದ್ದಿ? ಮತ್ತ
ನಾವು ಬಾಡಿಗೆ ಹೊಡಿದಾಗ ನಾ ಏನ್ ಮಾಡ್ತೀನಿ, ಕಾರಿಕಾ ಕೊಬ್ಬರಿ ಇದನ್ನ ಕಾರಿಕಾ ಇದನ್ನ ಸಣ್ಣ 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 ನಾ ಹೇರ್ತೀನಿ,
ಸಣ್ಣ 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 ಸಣ್ಣ
ಕಾರಿಕ ಬದಾಮ.
ಬಾದಾಮ ಗೋಡಂಬಿ ಅದು ಇಂಥವ ಸಣ್ಣ ಸಣ್ಣ ನಾ ಹೇರ್ತೀನಿ.
ಹಾ ಗಟ್ಟಿ ಮಾಲ.
ಗೈಟ್ ಬಾಲ.
ಹಾ
ನೀವು ಗಂಡ ಏನ್ ಮಾಡ್ತದ, ತೆಂಗಿನ ದೊಡ್ಡ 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 ಬಾಬುರಿ ಕೊಬ್ಬರಿ
ದೊಡ್ಡ ದೊಡ್ಡ ಕೊಬ್ಬರಿ ಕೊಬ್ಬರಿ
ಹಾ ಹಾ
ತೆಂಗಿನಕಾಯಿ ಇಂಥವೆಲ್ಲ ದೊಡ್ಡ ದೊಡ್ಡ ಹೇರ್ತಿದ್ದೆವು.
ಅವ್ರ ದೊಡ್ಡ ದೊಡ್ಡ ಮಾಲ.
ಹಾ ಎಲ್ಲ ಹೇರ್ಕೊಂಡ್ ಕೇಸಿಂದ ಒಂದ್ ದಿವ್ಸ ಬಿಸಲಾಗ ಹೊಂಟಿದ್ರ ಅವ ನೀರಡಿಕೆ ಆತವ ಬಾ ನನಗ.
ಹ್ಮ್ ಹಾ ಯಾರಿಗೆ? ನಿನಗ?
ಹ್ಞೂ ನನಗ ಬಾಯಾರಿಕೆ ಆಗ ನಾ ಇದ್ದಾವ ಏನ್ ಮಾಡಿ ಕಾರಿಕ ಬದಾಮ ತಗೊಂಡ್ ತಿನ್ಕೋತ ನಾ ಹೊಡ್ಯಾಕೈತಿನ ಗಾಡಿ.
ಹಾ ಹಾ ಹಾ
ನಾನ್ ನೋಡಿ ಅವಂಗೂ ಬಾಯಾರಿಕೆ ಆತು.
ಹಾ ಹಾ
ಅವ ಏನ್ ಮಾಡಿದ, ಒಂದ್ ದೊಡ್ಡದ ಕೊಬ್ಬರಿ ಬಟ್ಲ ತಗೊಂಡವ ಹಂಗ
ಹಾ
ಬಾಯಾಗ ಹಾಕೊಂಡ
ಬಾಯಾಗ ಹಾಕೊಂಡ
ಹಾ
ಬಾಯಾಗ ಅಲ್ಲಿಲ್ಲ ಜೋಲ ಸೋರ ಹಾಕೈತಿ ಪಾಪ.
ಬಾಯಾಗ ಹಾಲಿಲ್ಲ ಹಂಗ ಚಬರ್ಸೇ ಚಬರ್ಸಿದ್ದೇವ ಅವ ಜ್ವಾಲ ಸೋರೆ ಸೋರ್ತತ್ ನೋಡುವ.
ಹಾ ಹಾ ಬಿಡ್ತಾ
ಅದಕ್ಕೆ ಅದಕ್ಕ ಈಗ ಎಲ್ಲಿ ಕಾಣಲಿಲ್ಲ ಅನ್ನ ಕೇಳಿ.
ತಾತ್ಯ ನೋಡಪ್ಪ, ನನ್ನ ಗಂಡ ಕೊಬ್ಬರಿ ಬಟ್ಲ ಹಿಡ್ಕೊಂಡಿದ್ದ, ಅವ್ ಕಡದ ಕೂಡ್ಲೆ ಅಂದ್ರ ಬಾಯಾಗ ಹಲ್ಲಿಲ್ಲ, ಜೊಲ್ ಬಂತ ಅಂತ ಹೇಳ್ತೀರಿ ನೀವ.
ಹಾ ಹಾ ಹಾ
ಜೊಲ್ ಸೋರಿದ್ರು ನನ್ನ ಗಂಡ,
ಹೌದೌದು.
ಹೌದ್ಲಾ?
ಜೊಲ್ ಇಲ್ದ ಇದ್ರು ನನ್ನ ಗಂಡ, ಹೆಂಗಿದ್ರು ನನ್ನ ಗಂಡ.
ಹೌದು.
ಅದನ್ನ ಯಾಕೆ ನೀ ತೂಚಿ ಮಾಡಿ ಮಾತಾಡತಿ?
ನಾ ಅದಕ್ಕಾಗಿ ನಿನ್ನ ಗಂಡ ಎಲ್ಲಿ ಹೋಗಿದಾವ ಅಂತ ಕೇಳಿದ, ನಾ ಬ್ಯಾರೆದಾರ ಎಲ್ಲಿ ಹೋಗಿದಾರ ಅಂತ ಕೇಳಿಲ್ಲ. ಅವ ಹೆಂಗಿದ್ರು ಬಿ ನಿನ್ನ ಗಂಡ ಅನ್ನ, ನಿನ್ನ ಗಂಡ ಯಾವ ಕಡೆ ಹೋಗಿದಾವ ಅಂತ
ಅದ ನನಗ ಅದಪ್ಪ, ಹೆಂಗಿದ್ರು ನನ್ನ ಗಂಡ, ನಿನ್ನ ಗಂಡ ಇಲ್ಲಿ ಹೋಗ್ಯಾನ ಅಂದ್ರ ಮಾತ್ ಬಗ್ಗೆ ಇರ್ತಿತ್ಲ ಅದ. ಆ ಕೊಬ್ಬರಿ ತಿಂತಿದ್ದ, ಜೊಲ್ ಸೋರ್ತಿತ್ತು.
ಅದ್ನ ಕೇಳಿ ನೋಡ. ಹಂಗಲ್ಲ, ನಾವು ಚಡ್ಡಿ ದೋಸ್ತರಿದ್ದಾಗ ಸಣ್ಣ ಆಗತ್ತ ಗೆಳ್ತಾನ, ನಿನಗೇನು ಗೊತ್ತ?
ಹಾ
ಅದಕ್ಕಾಗಿ ಅದನ್ನೊಂದು ಇಟ್ಟು ತಿಳಿಸಿ ಹೇಳಿಲ್ಲ.
ನೀ ಎಲ್ಲಾರ ಹಿಂಗ ಮಾತಾಡ್ರ ಎಲ್ಲಿ ಅವ್ನ್ ಬಿಟ್ಟು ಬರ್ತಾಳ, ಎಲ್ಲಾರ ಹೋಗ್ತಾರ ಯಾಂಬಲ್ ಅಂತ ತಿಳ್ಕೊಂಡೇನ?
ಅದ ಹೆಂಗ ಹೋಗಾಕ್ ಬರ್ತೈತಿವ?
ಹಾ ಅಂತ ತಿಳ್ಕೊಂಡಿಲ್ಲ.
ಅದನ್ನೇ ನೆನ್ಪು ತಿಳ್ಕೊಂಡಿಲ್ಲ ನಾವು. ಏನಿಲ್ಲ ಅಂದ್ರೆ ನಾವು ಹಿಂದ್ ಸಣ್ಣಾಗಿರ್ತಾ ಆಡಿದ ನಿನಗೇನ್ ನಿನಗೇನು ಗೊತ್ತಂತ ಹೇಳಿದ್ವು ನಾವು.
ನೀ ಆಡವಲ್ ಬಿಡ, ನೀ ಜೊಲ್ಲ ಪಲ್ಲ ಸೋರ್ರ ಬಿಟ್ಟು ಹೋಗ್ತಾಳ ಯಾಂಬಲ್ ಅಂತ ತಿಳ್ಕೊಂಡಿರ್ಬೇಕಂತ ನಾ ತಿಳ್ಕೊಂಡೆ.
ಏ ಏ ಏನಿಲ್ಲವ, ಅದನ್ನೇ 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 ಉದ್ದೇಶ ಇಟ್ಕೊಂಡಿಲ್ಲ ಅವ.
ಇಲ್ಲ ತಾತನವ್ರ, ನನ್ನ ಗಂಡ ಬೇಕ್ರಿ.
ಹಾ ಹಾ ಹಾ
ತಾತನವ್ರ, ನನ್ನ ಗಂಡ ಬಂದ ಗಟ್ಟಕ್ ಹೋಗ್ಯ ನೋಡ್ರಿ ನಾ.
ಹಾ
ಏ ತಾತ್ಯ, ಈ ಗಂಡನ ಸುದ್ದಿ ಗೊತ್ತಿಲ್ಲ ನಿಂಗ?
ಹಾ ಸಾವಕಾಶ. ಏನ ಆಗ ಹೇಳ ನಿನಗ ಸುದ್ದಿನ ಬಿಟ್ಟಣತ್ ನಾ, ಮತ್ ನೀ ಏನ್ ಮಾಡ್ತೇವ ಸುದ್ದಿನ ತೆಗೈತಲ್ಲ.
ಏ ತಾತ್ಯ, ಈಕಿ ಗಂಡ ಇದ್ದಾವ ಗಂಟದಾಗ ದುಡ್ಡು ಟೈಮ್ ಕಾರಣ ತಾತ್ಯ ಗಿಡದಾಗ ಐತಿ ಹರ್ಕೊಳಕ್ ಹೋಗಿ ಅಲ್ಲಿಂದ್ರ ಬಿದ್ದು ಸತ್ ಹೋಗಿದ.
ಹಾ ಇದ್ದಾವ. ಹಾ ಹೋಗಿ ಹೋಗಿದ.
ಇನ್ನೆಲ್ಲ ಈಕಿ ಗಂಡ ತಾತ್ಯ ಎಲ್ಲ ನಾನೇ ಇದಕ್ಕೆ ಬಿಟ್ಟು ಕೇಳಕಿನ್.
ಏ ಇಲ್ಲ ನಾನು. ಹಾ ಏ ಹುಡುಗ, ಆಕೆ ಗಂಡ ಗಂಟದಾಗ ತೆಂಗಿನಕಾಯಿ ಹಾಕಿ ಹೋಗಿ ಗಿಡದಾಗ ಬಿದ್ದು ಸತ್ತನ.
ಹಾ
ನೀನು ಹೆಂಗಾದ್ರ ತಾರೆ ಐತಿ ನೀನು ಅಲ್ಲಿ ಟೇಜ್ ಮೇಲೆ ಬಿದ್ದು ಸಾಯಿ. ಮತ್ ಎಲ್ಲ ಆತು ಅವ್ರ ಮನ್ಯಾಗ ಎಲ್ಲಾರು ಮೂರು ಮಂದಿ ಹೋದ್ರು, ಯಾರೂ ಇಲ್ಲ. ನಿನ್ ನೀನ್ ನೋಡ್ಕೊಂಡು ನಾನು ಹೋಗ್ತಾನೆ.
ಏ ತಾತ್ಯ ಹೊಟ್ಟ ಬರ್ದು.
ಹಂಗಲ್ಲ ನಾ ಯಾವಾಗಿಂದ ಆತನ ಮತ್ ಬರ ಹಿಂಗ ಒಂದಿಟ್ಟ ಅದನ್ನು ರ್ಯಾಂಕ್ ತಂದಿರ್ತಾನೋ ಬಂದ್ ಬೆಳಗಾಕತ್ತಿ, ರ್ಯಾಂಕ್ ತಂದಿರ್ತಾನೋ ಬಂದ್ ಬೆಳಗಾಕೈತಿ. ಹೆಗಲ್ ಗುಟ್ಟ ಹೊಡೆದ್ರ ಗಾಡಿ ಜಗ್ಗೋದ ಬರೋದಿಲ್ಲ.
ಆಯ್ತು ಒಟ್ಟ ಬರೋದಪ್ಪ. ಹಾ ಬರು.
ಸರಿ ಮರ ಸರಿ ಸೆಣೆದಿಂದ.
ಅಲ್ಲ ತಾತನವ್ರ, ಇವ್ರು ಯಾರು ಬಂದವ್ರು?
ಹಾರ ಯಾರು ಇವ? ಇವ ಇವ ನನ್ನ ದೋಸ್ತಳವ ಪೈರೇಗಾರ.
ಹಾ,
ಅಂದ್ರೆ ನೀ ಅವ್ರ ಯಾಕಂದ್ರೆ ನೀನು ಶುಕ್ರವಾರ ಒಂದ್ ಜೋಡ ಹೊರ ತಗೊಂಡಿದ್ದೇವ್ ನಾವು ಒಂದೊಂದ
ಅವ್ರ ಯಾಕೆ ಬಂದಿರ? ಯಾರ ನೀವ?
ನಾವು ಅಂದ್ರೆ ಅವನ್ ನಾವೊಂದ.
ಒಂದೊಂದ ಯಾಕೆ ತಗೊಂಡ್ರಿ ನೀವ? ಯಾಕ ಮ ನೋಡಪ್ಪ, ಎಲ್ಲಾರು ಜೋಡ ಎತ್ತಗೊಳ್ ತಗೋತಾರ, ನೀವ್ ಒಂದೊಂದ ಯಾಕೆ ತಗೊಂಡ್ರಿ?
ಹಾ ಹಾ ಒಂದೊಂದ ಯಾಕವ ಅಂದ್ರ ಎಲ್ಲಾರು ಜೋಡ್ ಎತ್ತ ತೂತಾರಂದ್ರ ಜೋಡ ಹೆಚ್ಚ ಹೊಲ ಅದಾರ, ಜೋಡ ಹೊಲ ಎತ್ಕೊ ತೂತಾರ.
ಹಾ
ನಾವ ಈಗ ವ್ಯವಸ್ಥೆ ಮಾಡಕ್ ಮನ್ಯಾಗ ಯಾರಿಲ್ಲ, ಮೊದ್ಲ ಮೇವಿನ ತೋಟ ಐತಿರಿನ.
ಹಾ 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 ಹಾ
ಹಿಂಗಾಗಿ ನಾನು ನಾವೊಂದ್ ಕೈಟ್ ಮೇಸಿ ಹೊಡಿ ಪೈರೇಲೆ ಹೊಡ್ಯಾರ ನಾವು.
ಹಾ
ಇವ ಹಂಗ ಇಲ್ಲ ಅದ.
ಹಾ
ಹಾ ನನಗೆ ಗೊತ್ತಿಲ್ಲ ತೀಸಿ
ಇವನೊಂದ್ ಇವನೊಂದ್ ಎತ್ತ ಅವನೊಂದ್ ಎತ್ತ ಯಾಕತ್ತಂದ್ರ ದಿನ ಈ ನಮ್ನಿ ಹರಿಗಾಡ್ಕೋತವಾರ ಮೇವು ಯಾರು ಹಾಕೋ ಹೋಗ.
ಹಾ ಹಿಂಗನ?
ಅಯ್ಯೋ ಅದು ಊಟಕ ಎತ್ತ ಕಡಿದು ಘೋಟಕ.
ಹಾ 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 ಹಾ
ಅದಕ್ಕಾಗಿ ಅವಂದ ಇವೊಂದ ಮಾಡಿದಾರ.
ಹಾ ತಾತೆ, ಅಕಸ್ಮಾತ್ ಅವ್ರಿಗೆ ನಿಮ್ಗೆ ಜಗಳ ಬಂತಂದ್ರ?
ಎಲ್ಲ ಬರುದಿಲ್ಲ ಅದ,
ಜಗಳ ಬರೋದಿಲ್ಲ ಯಾವಾಗ
ಅಕಸ್ಮಾತ್ ತಪ್ಪ ಬಂತಪ್ಪ, ಹಾ
ಏ ಬರೋದಿಲ್ಲ.
ಬರುವಂಗಿಲ್ಲ ಅವ್ರ.
ಈ ಸಾವೇನ್ ನಮಗೇನ್ ಹೇಳಿ ಬರ್ತೈತಿನ ಅದ?
ಹಾ
ಇಲ್ಲ ಬಿಡ.
ಸಾವ ಅನ್ನುವ ನಮಗ್ ಹೇಳಿ ಬರ್ತೈತಿ, ಹಂಗ ಜಗಳ ಬರೋದನಲ್ಲ.
ಸಾವ ಅನ್ನುವ ಹೇಳಿ ಬರೋದಿಲ್ವಾ?
ಹ್ಮ್,
ಆದ್ರೆ ಜಗಳ ಬರೋದು ದೂರ್ನಾಗ ಗೊತ್ತಾಗ್ತೈತ್ಲ.
ಅದ ಹೆಂಗ್ ಗೊತ್ತಾಕತಿ?
ಏ ಗೊತ್ತಾಗ್ತೈತ್ಲ.
ಆ ತಾತನವ್ರ ಹೋಗ್ಲಿ ಬಿಡಪ್ಪ.
ಹಾ ಅದ್
ಫಸ್ಟ್ ನಮ್ಮ ಮಾವನ ಕೊಂದ್ರಿ, ಅತ್ತಿನ ಕೊಂದ್ರಿ, ಆ ನಂತರ ಮಾವನ ಕೊಂದ್ರಿ, ಆ ನಂತರ ನನ್ನ ಗಂಡನ ಕೊಂದ್ರಿ, ಇವ್ರನ್ನ ಮೂರು ಮಂದಿನೆಲ್ಲ ಕೊಂದ ಈ ಮನೆಗಿನ ದೀಪ ಹಚ್ಬೇಕಂತೇಳಿ ಬಲಗಾಲಿಟ್ಟಿ ನೀನು.
ಹಾ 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 ಏ ಏನಿಲ್ಲವ.
ಏನಿಲ್ಲವ ಅಂದ್ರ ಮತ್ತೆ ಇದೇನು ಅರ್ಥ?
ಹಾ ಎಲ್ಲವ ನೀವ ನಾ ಹೇಳ್ತಾನ ಬಿಡ, ಆದ್ರ ಸಿಟ್ಟಾದ ಏನು
ಹಾ ಹಾ
ನೀನ್ ನೀನ್
ನಿನ್ನೆ ಮೂರು ಸಂಜೆಲೆ ಏರಿ ಹೋಗಿರೇನ್ ನೀವು?
ಮೂರು ಸಂಜೆಲೆ ಎಲ್ಲಿಗೆ?
ಹಾಂ ರೀ. ಏರ ಸಂತ್ಯಾಗ, ಪ್ಯಾಟ್ಯಾಗ, ಬಜಾರ್ದಾಗ, ಏರ ಮಾರ್ಕೆಟ್ದಾಗ ಹೋಗಿರ್ಬೇಕು ನೋಡವ.
ಇಲ್ಲಪ್ಪ, ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ. ತಾತ ಎಂತ ಹುಚ್ಚ ಮನುಷ್ಯನೋ ನೀನ.
ಯಾಕೆ ಯಾವ?
ಅಲ್ಲಪ್ಪ, ಸಂತಿ, ಪ್ಯಾಟಿ, ಮಾರ್ಕೆಟ, ಬಾಜಾರ ಇವೆಲ್ಲ ಮಾತುಗಳು ಕೂಡ ಏನಾಯ್ತು?
ಹಾ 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 ಏನಾತ?
ಬರೇ ಒಂದೇ ಒಂದು ಮಾತಾಯ್ತ್ರಿ.
ಇವು ನಾಲ್ಕು ಕೂಡ ಒಂದ ಆತನ್ರದ?
ಮತ್ತಿಲ್ಲ ಒಂದ್ ಹದಿನೆಂಟು ಅಕ್ಕಾವ್.
ಹಾ ಹಾ ಏರ ಹೋಗಿರ್ಬೇಕು ನೋಡ್ರಿ ನೀವು ನಿನ್ನೆ.
ತಾತನವ್ರ, ನಾವು ಹೋದದ್ ಕರೆ.
ಹಾ
ಯಾಕಂತಂದ್ರ ನಮ್ಮೂರಾಗ ಸಂಗಮೇಶ್ವರ ಜಾತ್ರೆ ನಡೆದಿತ್ತ, ಹೌದಿಲ್ಲ?
ಹಾ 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 ಹಾ
ಆ ದೇವ್ರಿಗೆ ನಾವು ಚಲೋ ಸಿರಿ ಉಟ್ಕೊಂಡ, ಚಲೋ ಜಂಪರ್ ತೊಟ್ಕೊಂಡ, ತಲೆ ತುಂಬ ಹೂ ಇಟ್ಕೊಂಡ ನಾವು ಆ ದೇವ್ರಿಗೆ ನಿವಾದಿ ಕೊಡಕ್ ಹೋಗಿದ್ವಿ ನೋಡ್ರಿ.
ಹಾ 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 ಅಲ್ಲೇ ತಪ್ಪೈತ್ ನೋಡ್ರಿ ಅದೊಂದಿಟ್ಟ.
ಏನ್ ತಪ್ಪ್ರಿ ಅದ?
ಈಚೆಗೆ ಬರ್ರಿ ನೀವು ಹೇಳ್ತಾನ.
ಏನ್ ನೀವು ನಿವೇದಿ ಕೊಡಕ್ ಹಾಯ್ದು ಗೊತ್ತೈತಿಲ್ರ? ಈ ಕಡೆ ಹೋಗೋದಾಗ ಅಲ್ಲಿ ಊರ್ ಬಾಟಿ ಒಂದ್ ಫುಲ್ ಐತಿರ್ಲ, ಫುಲ್ ಕಟ್ಟಿ ಮಾಲಕ್ಕೆ ನಮ್ ಗಣಪತಿ ಹುಡುಕ್ ಕೂತಿದ್ ನೋಡಿದೇರಿ ನೀವು?
ಹಾ ಗಲ್ಪಾಜಿ ಗಲ್ಪಾಜಿ ಅಂತೇನೆ ಬೋರ್ಡ್ ಹಾಕಿರ ನಾವು ಹಣಿ ಮ್ಯಾಗ.
ಹೋಗವ ಹುಚ್ಚು ಹೋಗು, ಬೋರ್ ಬಡದ್ರ ಊದ್ ನೋಡ್ಬೇಕು.
ಹಾ
ಇದನ್ನ ಬರ ಊದೋದಿಲ್ಲ ಏನಿಲ್ಲ, ಒಂದ್ ಈಟ್ ನಗರ್ ತಿರಿವ್ರ ಇವ ಗಣಪತಿ ಅನ್ನೋ ಗುರ್ತಾಗೈತಿ.
ಹ್ಮ್
ಆಟು ದೊಡ್ಡ ಸಾವ್ಕಾರ ಅವ.
ಅಟ್ ವಜನ್ ಐತ ಒಂದು.
ಹಾ, ಬಾ ದೊಡ್ಡ ಸಾವ್ಕಾರ ಅವ.
ಹ್ಞೂ ಇರ್ಬೋದು, ಇದು ಯಾವ ದೊಡ್ಡ ಮಾತ್ರೆ. ಎಲ್ಲಿ ಅವ್ರ ಮನ್ಯಾಗ?
ಅವ್ರ ಮನ್ಯಾಗ ಇರ್ಲಿವ, ಆದ್ರೆ ಆದ್ರ ಊರಿಗೊಬ್ಬ ಸಾವ್ಕಾರ ಬೇಕು.
ಹಾ ಊರಿಗೊಬ್ಬ ಸಾವ್ಕಾರ,
ಹಾ, ಹಂಗಂತಿ ಊರಿಗೊಬ್ಬ ದೊಡ್ಡ ಸಾವ್ಕಾರ ಅವ. ಅವ ಅವನು ಒಂದ್ ಮುನ್ನೂರು ಬ್ಯಾಂಕ್ ಅದಾವ.
ಮುನ್ನೂರು ಬ್ಯಾಂಕ್.
ಹ್ಞೂ, ಆರ್ನೂರು ಹಾಲು ಡೇರಿ ಅದಾವ.
ಹಾ ಹಾ ಹಾ
ಕ್ಯಾನ್ ಮಾತ್ರ ಇಲ್ಲ ಅದ್ರಾಗ. ಇದು ಅಲ್ಲ, ಒಂದ ಒಂದ್ ಮುನ್ನೂರು ಎಕರೆ ಕಬ್ಬು ಐತೆ.
ಪಡ ಬಿದ್ದೈತೋ ಏನ?
ಏ ಪಡ ಬಿದಿಲ್ಲವ ಏಯ್ತು ಮಂದಿಗೆ ದಾನ ಕೊಡ್ತಾವ ಬೀಜಕ್ಕೆ ಹಚ್ಚಾಕ ಪುಕ್ಕಟ ಹಂಗ ಬೀಜ ಯಾರು ಬೇಕಲ್ಲ ಅವ್ರು ಕೆತ್ಕೊಂಡ್ ಹೋಗೋದು.
ಹಾ ಹಾ ನೀ ಏಟ್ ತಗೊಂಡಿಪ್ಪ ಅದ್ರಾಗ?
ಏ ನಾವೇಟ್ ತಗೊಂಡಿಲ್ಲ ಅವು.
ಇವನ್ ಬಸ್ಸ ಊರೆಲ್ಲ ಹರಿದಾಡ ಐತಿ, ಮತ್ತೆ ಅವನ್ ತಗೊಂಡ್ ನೀವೇನ್ ಮಾಡವ?
ಇವ್ ಬಂದ್ ನೋಡಿ.
ಹಿಂಗ? ಹಾ ಹಾ
ಅದಕ್ಕೆ ಏನೈತಿ, ಅವ್ ಭಾಳ ದೊಡ್ಡ ಸಾವ್ಕಾರ
ಹಾ ಇರ್ಬೋದು.
ಇರ್ಬೋದು ಅಂದ್ರ ಅವನಟ್ಟು ಪರಿಚಯ ಮಾಡಿಸ್ಕೊಡಕ್ ಬಂದ ಇವ ಅವಂದ.
ಯಾರ್ದ?
ನಿಮ್ಗ ಸಾವ್ಕಾರ್ಗ ನಿಮ್ಗ.
ಸಾವ್ಕಾರಗ ನನಗ.
ಹಾ
ಅವರ ಸಾವ್ಕಾರು ನಮ್ಮ ಭಟ್ರು, ಅವರ ಗಂಡ.
ಹಾ.